ಇರಾನ್ನ ಸರ್ವೋಚ್ಚ ನಾಯಕನ ಹತ್ಯೆಗೆ ಪ್ಲಾನ್ ಅಂತ ಹೇಳಲಾಗ್ತಾ ಇದೆ. ಇರಾನ್ನ ಮುಖ್ಯಸ್ಥನ ಹತ್ಯೆಗೆ israel ಸಂಚು ಹಾಕಿತ್ತು. ಹಾಗಾಗಿ ಅಯತುಲ್ಲಾ ಅಲಿ ಖಮೇನಿ ಇರಾನ್ ಮುಖ್ಯಸ್ಥ ಇವರ ಒಂದು ಸಂಚಿಗೆ, ಹತ್ಯೆಗೆ ಸಂಚಿಗೆ ಪ್ಲಾನ್ ಮಾಡಲಾಗಿತ್ತು ಅಂತ ಹೇಳಲಾಗ್ತಾ ಇದೆ. israel ಸಂಚಿಗೆ ನಮ್ಮ ವಿರೋಧವಿದೆ ಅಂತ ಹೇಳಿ ಟ್ರಂಪ್ ಕೂಡ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಇದನ್ನ ಬೆಂಬಲಿಸೋದಿಲ್ಲ. ಹತ್ಯೆಗೆ ರೂಪಿಸುವಂತ ಸಂಚನ್ನ israel ಕೈ ಬಿಡಬೇಕು. israel ಪದ ಪ್ರಧಾನಿ ಏನಿದ್ದಾರೆ ನೇತಾನ್ಯಾಹುಗೆ ಟ್ರಂಪ್ ಆಗ್ರಹ ಕೊಟ್ಟಿದ್ದಾರೆ. ಇನ್ನು ಇದು ಏನಿದೆ, ಇರಾನ್ ಸರ್ವೋಚ್ಚ ನಾಯಕನ ಹತ್ಯೆಗೆ ಪ್ಲಾನ್ ಮಾಡ್ಲಾಗ್ತಾ ಇರೋದು, ಹಾಗಾಗಿ ಈ ದಾಳಿಯನ್ನ ಮಾಡಿದ್ದಾರೆ. ಇರಾನ್ನ ಮುಖ್ಯಸ್ಥನ ಹತ್ಯೆಗೆ ಇದು ಸಂಚಿದು, ಆದ್ರೆ ಇದನ್ನ ನಾವು ಬೆಂಬಲಿಸೋದಿಲ್ಲ ಅಂತ ಹೇಳಿ ಟ್ರಂಪ್ ಹೇಳಿದ್ದಾರೆ. ಇರಾನ್ನ ಮುಖ್ಯಸ್ಥ ಐತ್ ಅಯತೊಲ್ಲಾ ಅಲಿ ಖಮೇನಿ ಇರಾನ್ ಮುಖ್ಯಸ್ಥರು ಇವರು. ಇನ್ನು ಇವರ ಇನ್ನು ಇವರ ಸಂಚಿಗೆ ಈ ಒಂದು ಪ್ಲಾನ್ ಮಾಡಲಾಗಿದೆ. ಯಾವುದೇ ಕಾರಣಕ್ಕೂ ಇದನ್ನ ನಾವು ಬೆಂಬಲಿಸೋದಿಲ್ಲ. ಹತ್ಯೆಗೆ ಏನೇ ಅವರು ಸಂಚನ್ನ ರೂಪಿಸಿದ್ರು ಕೂಡ israel ಅವರು ಇದನ್ನ ಈ ಪ್ಲಾನ್ ಅನ್ನ ಇಲ್ಲೇ ಕೈ ಬಿಡಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. ಎರಡೂ ಕಡೆ ಕೂಡ ದಾಳಿ ಆಗಿರ್ಬೋದು, ಪ್ರತಿದಾಳಿ ಆಗಿರ್ಬೋದು ನಡೆದಿದೆ. ಸಾಕಷ್ಟು ಇದಾಗಿದೆ ಇಲ್ಲಿ, ಸಾಕಷ್ಟು ಜನರಿಗೆ ಗಾಯಗಳಾಗಿದೆ. ಸಾಕಷ್ಟು ಜನರು ನಗರಗಳ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಟೆಲ್ ಅವೀವಾ, ಹೈಫಾ ನಗರಗಳನ್ನೇ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಲಾಗಿದೆ. ದಾಳಿಯಲ್ಲಿ israel ನ ಹತ್ತಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ಸಾಕಷ್ಟು ಜನರು ಗಾಯಗೊಂಡಿದ್ದಾರೆ, ಸಾಕಷ್ಟು ಜನರು ಮಿಸ್ಸಿಂಗ್ ಆಗಿದ್ದಾರೆ, ಸಾಕಷ್ಟು ಜನರು ಓಡ್ ಹೋಗ್ಬಿಟ್ಟಿದ್ದಾರೆ ದಾಳಿ ನಡೀತಾ ಇದ್ದಂತೆ. ಇನ್ನು ಸೇನಾ ಅಧಿಕಾರಿಗಳಾಗಿರ್ಬೋದು, ಇರಾನ್ನ ಪ್ರಮುಖ ಅಧಿಕಾರಿಗಳು ಕೂಡ ಈ ಒಂದು ದಾಳಿಯಲ್ಲಿ ಸಾವನ್ನಪ್ಪಿದ್ದಾರೆ. ಇಡೀ ಕಟ್ಟಡಗಳೇ ಸುಟ್ಟು ಕರಕಲಾಗಿದೆ, ಬ್ಲಾಸ್ಟ್ ಆಗಿದೆ. ಇನ್ನು ಎಲ್ಲೆಲ್ಲಿ ದೇಹಗಳಿದೆ ಅನ್ನುವಂತಹ ರಕ್ಷಣಾ ಕಾರ್ಯಾಚರಣೆ ಕೂಡ ಆಗ್ತಾ ಇದೆ. israel ಹಾಗೂ ಇರಾನ್ನ ಯುದ್ಧದ ಪರಿಣಾಮ ಎರಡೂ ರಾಷ್ಟ್ರಗಳ ಹೊರತಾಗಿಲ್ಲ, ಅಲ್ಲೂ ಕೂಡ ಇರಾನ್ನಲ್ಲೂ ಕೂಡ ಸಾಕಷ್ಟು ಒಂದು ಅಲ್ಲಿನ ಉಳ್ಕೊಂಡಿರುವಂತಹ ಜನರು ಸಾವನ್ನಪ್ಪಿದ್ದಾರೆ. ಇಲ್ಲೂ ಕೂಡ ಇಸ್ರೇಲ್ನಲ್ಲೂ ಕೂಡ ಸಾಕಷ್ಟು ಜನ ಸಾವನ್ನಪ್ಪಿದ್ದಾರೆ. ಇನ್ನು ಖಮೇನಿಯ ಮುಖ್ಯಸ್ಥ ಏನಿದ್ರು, ಇರಾನ್ನ ಮುಖ್ಯಸ್ಥ, ಇವರನ್ನ ಹತ್ಯೆ ಮಾಡಬೇಕು ಅನ್ನುವಂತ ಸಂಚು ಇದಾಗಿತ್ತು. ಹಾಗಾಗಿ ಡ್ರೋನ್ ಅನ್ನ ಬಳಸಿ, ಮಿಸೈಲ್ಗಳನ್ನ ಬಳಸಿ ಅಟ್ಯಾಕ್ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಟ್ರಂಪ್ ಕೂಡ ಇದನ್ನ ಇಲ್ಲೇ ಕೈ ಬಿಡಬೇಕು, ನಾವಿದನ್ನ ಬೆಂಬಲಿಸೋದಿಲ್ಲ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು, israel ಸಂಚಿಗೆ ನಮ್ಮ ವಿರೋಧ ಇದೆ ಅಂತ ಹೇಳಿ ಟ್ರಂಪ್ ಹೇಳಿದ್ದಾರೆ.
ಸಾಕಷ್ಟು ರೀತಿಯಲ್ಲಿ ದಾಳಿ ಆಗಿದೆ. ನಿನ್ನೆ ಹೊತ್ತು ಉರ್ಕೊಂಡಿದೆ ನಿನ್ನೆ. ಅಷ್ಟರ ಮಟ್ಟಿಗೆ ಎರಡೂ ಕಡೆ ಇರಾನ್ ಮತ್ತು israel ಎರಡೂ ಕಡೆಗೂ ಕೂಡ ದಾಳಿ ಆಗಿರುವಂತದ್ದು. ಶಿಪ್ಪಿ ಶಿಪ್ ಏನು ಒಂದು ಕ್ಷಿಪಣಿಗಳನ್ನ ಬಳಸಿ, ಅಂದ್ರೆ ಇನ್ನೂರು ಅಧಿಕ ಹೆಚ್ಚಿನ ಕ್ಷಿಪಣಿಗಳಿಂದ ದಾಳಿಯನ್ನ ಮಾಡಿದ್ದಾರೆ. ಸಾಕಷ್ಟು ಜನ ಭಯಭೀತರಾಗಿ ಓಡ್ ಹೋಗಿದ್ದಾರೆ ಈ ದಾಳಿಯಲ್ಲಿ. ಇರಾನ್ ದಾಳಿಗೆ ಪ್ರತಿಯಾಗಿ israel ಕೂಡ ದಾಳಿ ಮಾಡಿತ್ತು. ರಣಭೀಕರ ದಾಳಿ ಅಂತಾನೆ ಹೇಳ್ಬೋದು ಇದನ್ನ. ಸಾಕಷ್ಟು ಮಟ್ಟದಲ್ಲಿ ಹಾನಿಯಾಗಿದೆ. ನಾಗರಿಕರು ಕೂಡ ಈಗ ಜೀವ ಕಳ್ಕೊಂಡಿದ್ದಾರೆ ಅಲ್ಲಿ. ಇಸ್ರೇಲ್ನಲ್ಲೂ ಕೂಡ ಅದೇ ರೀತಿ ಆಗಿದೆ. ಇರಾನ್ನಲ್ಲಿ ಅಷ್ಟೇ ಅಲ್ಲ, ಇಸ್ರೇಲ್ನಲ್ಲೂ ಕೂಡ ಸಾಕಷ್ಟು ಕಟ್ಟಡಗಳ ಹಾನಿಯಾಗಿದೆ. ಅರ್ಧದಷ್ಟು ನಗರ ಅಲ್ಲೂ ಕೂಡ ಸುಟ್ಟು ಕರ್ಕಲಾಗಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರಧಾನ ಸಂಪಾದಕರಾದ ಕೆ ಜೆ ಹಳ್ಳಿ ಸುರೇಶ್ ಅವರಿದ್ದಾರೆ. ಈ ಹಿಂದೆ ನಾವು ನೋಡ್ಬೋದು, ಇಂಡಿಯಾ ಮತ್ತೆ ಪಾಕಿಸ್ತಾನ ಮಧ್ಯೆಯೂ ಕೂಡ ಸಾಕಷ್ಟು ದಾಳಿ ಆಯ್ತು, ಸಾಕಷ್ಟು ಒಂದಿಷ್ಟು ಅವ್ಯವಸ್ಥೆಗಳು ಆಯ್ತು. ಆದ್ರೆ ಈಗ ಒಂದು ಮಧ್ಯಂತರ ಟೈಮ್ ಇತ್ತು ಇಲ್ಲಿ ಇರಾನ್ ಮತ್ತೆ israel ನಡುವೆ ಮಧ್ಯಂತರ ಟೈಮ್ ಇದ್ರೂ ಕೂಡ ಇದ್ದಕ್ಕಿದ್ದಂತೆ ದಾಳಿ ಆಗಿದೆ. ಇದರ ಪರಿಣಾಮವಾಗಿ ಜಾಗತಿಕ ಮಟ್ಟದಲ್ಲಿ ಏನೆಲ್ಲ ಪರಿಣಾಮ ಆಗುತ್ತೆ, ಏನೆಲ್ಲ ನಾಶಗಳಾಗಿದೆ, ಅಲ್ಲಿನ ನಾಗರಿಕರ ಪರಿಸ್ಥಿತಿ ಏನು ಅಂತ ನೋಡೋದಾದ್ರೆ ಏನ್ ಹೇಳ್ತೀರಾ ಸರ್?
ನೋಡಿ, ಮಧ್ಯಪ್ರಾಚ್ಯದ ದೇಶಗಳಾಗಿರುವಂತ ಇರಾನ್ ಮತ್ತು israel ಎರಡು ದೇಶಗಳು ಕೂಡ ಅತ್ಯಂತ ಆ ಒಂದ್ ರೀತಿ ದೈತ್ಯ ದೇಶಗಳು. ಆ ಏನು ಕ್ಷಿಪಣಿ ಇರ್ಬೋದು ಅಥವಾ ತನ್ನ ದೇಶದ ರಕ್ಷಣಾ ವ್ಯವಸ್ಥೆಯಲ್ಲಿರ್ಬೋದು, ಆಯಾ ದೇಶಕ್ಕೆ ಅದರದ್ದೇ ಆದ ಒಂದು ಆ ಒಂದು ಬಲಿಷ್ಠತೆ ಇದೆ. ಈ ಮಧ್ಯಪ್ರಾಶ ಪ್ರಾಚ್ಯದ ಈ ಬಲಿಷ್ಠ ದೇಶಗಳ ಯುದ್ಧ ಇದೆಯಲ್ಲ, ಒಂದ್ ರೀತಿ ಜಾಗತಿಕ ಶಾಂತಿಗೆ ಧಕ್ಕೆಯನ್ನ ತಂದಿರುವಂತದ್ದು. ಈ ಕೇವಲ ಈ ಎರಡು ದೇಶಗಳ ಯುದ್ಧ ಆಗುತ್ತೆ, ನಮಗೇನ್ ತೊಂದರೆ ಇಲ್ಲ ಅಂತ ಅಂದ್ಕೊಳಕ್ ಆಗಲ್ಲ. ಯಾಕಂದ್ರೆ ಏನು ತೈಲ ನಿಕ್ಷೇಪಗಳಿರುವಂತಹ ದೇಶಗಳು, ಅದರಲ್ಲೂ ಇರಾನ್ ಆ ಎಲ್ಲಾ ದೇಶಗಳಿಗೆ ತೈಲವನ್ನ ಕೊಡುವಂತಹ ದೇಶ.
ಹ್ಮ್ ಹ್ಮ್
ಈಗ ಎರಡೂ ದೇಶಗಳು ಕ್ಷಿಪಣಿ ದಾಳಿಗಳನ್ನ ಮಾಡ್ಕೊಳ್ತಿದಾವೆ, ಮುಯಿಗೆ ಮುಯಿ ಅನ್ನೋ ರೀತಿಯಲ್ಲಿ ದಾಳಿ ಪ್ರತಿದಾಳಿಯನ್ನ ಮಾಡ್ಕೊಳ್ತಿದಾವೆ. ಇದರಿಂದ ಒಂದ್ ರೀತಿ ವಿಶ್ವದ ಶಾಂತಿಗೆ ಧಕ್ಕೆ ಉಂಟಾಗಿದೆ. ಜೊತೆಗೆ ಈ ಒಂದು ಯುದ್ಧದ ಪರಿಣಾಮವಾಗಿ ಆ ತೈಲಗಳ ಬೆಲೆ ಏರಿಕೆ ಆಗುವಂತಹ ಸಾಧ್ಯತೆ ಇದೆ. ಆ ಈ ಹಿಂದೆ ನೋಡಿ, ರಷ್ಯಾ ಮತ್ತು ಆ ಏನು ಬೇರೆ ದೇಶಗಳ ನಡುವೆ ಯುದ್ಧ ಆದಾಗ ಆ ತೈಲದ ಸಮಸ್ಯೆ, ಬೇರೆ ಬೇರೆ ಸಮಸ್ಯೆಯ ಪರಿಣಾಮವನ್ನ ಉಂಟಾಗಿತ್ತು.
ಹ್ಮ್
ಈಗ ಏನು Israel ಮತ್ತು ಇರಾನ್ ದೇಶಗಳ ಈ ಯುದ್ಧದಿಂದ ನೋಡಿ, ಈಗಾಗಲೇ ಇರಾನ್ನ ಒಂದಷ್ಟು ನಾನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ, ನೂರಕ್ಕೂ ಹೆಚ್ಚು ಮಂದಿ ಗಾಯಾಳುಗಳಾಗಿದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. israel ಕೂಡ, israel ದೇಶದಲ್ಲೂ ಕೂಡ ಸಾವು ನೋವುಗಳು ಕೂಡ ಆಗಿದ್ದಾವೆ.
ಹ್ಮ್
Israel ಈಗ ಇರಾನ್ ದೇಶದ ತೈಲ ನಿಕ್ಷೇಪಗಳನ್ನ ಗುರಿ ಮಾಡಿಕೊಂಡು ಅಲ್ಲಿ ದಾಳಿ ಮಾಡಿರೋದ್ರಿಂದ ಇಡೀ ಜಗತ್ತಿನಲ್ಲಿಯೇ ಅತಿ ದೊಡ್ಡ ತೈಲ ನಿಕ್ಷೇಪಕ್ಕೆ ಈಗ ಏನು ಬಾಂಬ್ ಬಿದ್ದಿರೋದ್ರಿಂದ ಅಲ್ಲಿ ಯಾವುದೇ ತೈಲವನ್ನ ತೆಗೆಯುವಂತಹ, ಸರಬರಾಜು ಮಾಡುವಂತಹ ಚಟುವಟಿಕೆ ಈಗ ಈಗ ಸ್ತಬ್ಧ ಆಗಿದೆ. ಇದು ಒಂದು ದೊಡ್ಡ ಹೊಡೆತ ಇರಾಕ್ಗೆ. ಇದರಿಂದ ಏನಾಗುತ್ತಂದ್ರೆ ತೈಲ ಸರಬರಾಜು ಮಾಡುವಂತ ಆ ಏನು ವ್ಯವಸ್ಥೆ ಸ್ಥಗಿತಗೊಳ್ಳುತ್ತೆ. ಸಹಜವಾಗಿ ಯಾವಾಗ ಈ ರೀತಿ ಯುದ್ಧ ಆದಾಗ, ಅದರಲ್ಲೂ ದೊಡ್ಡ ವಿಶ್ವದಲ್ಲಿ ಅತಿ ದೊಡ್ಡ ತೈಲ ನಿಕ್ಷೇಪಕ್ಕೆ ಒಂದು ಬಾಂಬ್ ಬಿದ್ದಾಗ ಆ ಬೆಲೆ ಏನು ತೈಲ ಬೆಲೆ ಏರಿಕೆ ಆಗುವಂಥದ್ದು, ಇದರಿಂದ ಸಹಜವಾಗಿ ಜನಸಾಮಾನ್ಯರಿಗೆ ಹೊರೆ ಬೀಳುತ್ತೆ, ತೊಂದರೆ ಆಗತ್ತೆ ಅನ್ನುವಂಥದ್ದು. ಆಮೇಲೆ ಇನ್ನೊಂದು ಏನಂದ್ರೆ ಈ ಈ ಎರಡು ದೇಶಗಳು ಸ್ವಲ್ಪ ಆ ಅಪಾಯಕರ ಸ್ಥಿತಿಗೆ ಹೋಗ್ತಿದಾವೇನೋ ಅಂತ ಅನಿಸುತ್ತೆ. ಯಾಕೆಂದ್ರೆ ಬರೀ ಕೇವಲ ಆ ಏನು ಒಂದು ದೇಶ israel ಹೇಳುತ್ತೆ ನಾವು ಜನರನ್ನ ಗುರಿಯಾಗಿ ದಾಳಿ ಮಾಡ್ತಾ ಇಲ್ಲ, ಆ ಏನೋ ವಾಯುನೆಲೆಯಲ್ಲಿ ಇಟ್ಕೊಂಡು ಮಾಡ್ತಿದೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಜನರು ಬಲಿ ಆಗ್ತಾ ಇದ್ದಾರೆ, ಆ ಮಕ್ಕಳು ಕೂಡ ಬಲಿ ಆಗ್ತಾ ಇದ್ದಾರೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂತಂದ್ರೆ, ಈಗ ಏನು ಜಗತ್ತಿನ ದೊಡ್ಡಣ್ಣ ಅಂತ ಏನ್ ಕರೀತಾರೆ ಟ್ರಂಪ್ ಮಧ್ಯ ಪ್ರವೇಶ ಮಾಡಿ ನೀವು ಯುದ್ಧ ಮಾಡದೆ ಏನು ಡೀಲ್ ಮಾಡ್ಕೊಂಡ್ಬಿಡಿ, ನಾನು ನಿಮ್ಮ ಯುದ್ಧನ ನಿಲ್ಲಿಸಿಬಿಡ್ತೀನಿ ನೋಡಿ, ಅಮೆರಿಕ ಮತ್ತು ಏನು ಏನು ಇಂಡಿಯಾ ಮತ್ತು ಪಾಕಿಸ್ತಾನ ಯುದ್ಧವನ್ನ ನಾನು ಒಂದು ಯಾವುದೋ ಒಂದು ಒಪ್ಪಂದದ ಮೂಲಕ ನಾನು ಸ್ಟಾಪ್ ಮಾಡಿದೆ. ಸಹಜವಾಗಿ ಈ ಅಮೆರಿಕಕ್ಕೆ ಏನು ಅಂದ್ರೆ ನಾನು ನಿಲ್ಲಿಸಿದೆ ಅಥವಾ ಆ ಕ್ರೆಡಿಟ್ ನಾನು ತೆಗೆದುಕೊಳ್ಬೇಕು, ಅದರಿಂದ ನನ್ನಿಂದ ಏನಾದ್ರು ನನ್ನ ನನ್ನ ದೇಶಕ್ಕೆ ಏನಾದ್ರು ಹಿತಾಸಕ್ತಿ ಆಗ್ಬೇಕು ಅನ್ನೋದನ್ನ ಆ ಹೇಳ್ತಾ ಇರುತ್ತೆ. ಈ ಸಹಜವಾಗಿ ಅಮೆರಿಕ Israelಗೆ ಒಂದು ಬೆಂಬಲ ಕೊಡ್ತಾ ಇದೆ, ಒಂದು ಹಂತಕ್ಕೆ ಇರಾನ್ಗೆ ಇಂಡೈರೆಕ್ಟ್ ಆಗಿ ವಾರ್ನಿಂಗ್ ಏನೋ ಕೊಡ್ತಾ ಇದೆ. ಆದ್ರೆ ಯಾವುದೇ ವಾರ್ನಿಂಗ್ಗೆ ಇದೇನು ಇರಾನ್ ಲೆಕ್ಕಕ್ಕೆ ತಗೊಳ್ತಾ ಇಲ್ಲ, ಸೊಪ್ಪಾಗ್ತಾ ಇಲ್ಲ. ಈಗ ದೊಡ್ಡ ಆತಂಕ ಅಪಾಯ ಏನು ಅಂದ್ರೆ, ಎಲ್ಲಾದ್ರೂ ಏನಾದ್ರೂ ಈ ಎರಡು ದೇಶಗಳು ಅಣು ಬಾಂಬ್ಗಳ ಸ್ಥಾವರಗಳ ಮೇಲೆ ಏನಾದ್ರೂ ದಾಳಿ ಮಾಡಿದ್ರೆ ಮುಂದಿನ ಕತೆ ಏನು? ಯಾಕಂದ್ರೆ ನಾವು ಹಿರೋಶಿಮಾ ನಾಗ ಹಿರೋಶಿಮಾ ನಾಗಸಾಕಿಯ ಕಥೆಯನ್ನ ನೋಡಿದ್ವಿ, ಅಣುಬಾಂಬ್ಗಳ ಸ್ಫೋಟದಿಂದ ಯಾವ ರೀತಿ ತೊಂದರೆ ಆಯ್ತು ಅಂತ. ಆ ಮಟ್ಟಕ್ಕೆ ಹೋಯ್ತು ಅಂದ್ರೆ ಇಡೀ ದೇಶ, ಇಡೀ ವರ್ಲ್ಡ್ಗೆ ಒಂದ್ ರೀತಿ ಜಾಗತಿಕ ಶಾಂತಿ ಆಗುತ್ತೆ, ಅಪಾರ ಪ್ರಮಾಣದಲ್ಲಿ ಸಾವು ನೋವಾಗತ್ತೆ. ಜೊತೆಗೆ ಈ ಯುದ್ಧದ ಪರಿಣಾಮವನ್ನ ಎಲ್ಲಾ ದೇಶಗಳು ಕೂಡ ಅನುಭವಿಸ್ಬೇಕಾಗತ್ತೆ ಭುವನ.
ಸರ್, ಈಗ ಕನ್ನಡಿಗರು ಕೂಡ ಅಲ್ಲಿ ಸಿಲ್ಕೊಂಡಿದ್ದಾರೆ, ಅವರ ರಕ್ಷಣೆ ಭರವಸೆ ಏನಾದ್ರೂ ಆಗಿದೆಯಾ? ತಾಯ್ನಾಡಿಗೆ ಏನಾದ್ರೂ ಮರಳ್ತಾರಾ ಅಂತ?
ಈಗ ನೋಡಿ, ಈಗ ಸದ್ಯದಲ್ಲಿ ಒಂದ್ ರೀತಿ ಆ ಒಂದು ಬಿಗುವಿನ ಆತಂಕದ ಪರಿಸ್ಥಿತಿ ಆಗಿರೋದ್ರಿಂದ ವಿಮಾನ ಹಾರಾಟವನ್ನ ಸ್ಥಗಿತ ಮಾಡಲಾಗಿದೆ. ಆ ಪರಿಸ್ಥಿತಿಯನ್ನ ನೋಡ್ಕೊಂಡು ಅವ್ರೇನಾದ್ರು ತವರು ದೇಶಕ್ಕೆ ಮರಳ್ತಾರೆ ಅಂದ್ರೆ ಅದಕ್ಕೆ ಆಯಾ ದೇಶಗಳು ಅಂದ್ರೆ ಇರಾನ್ ಆಗ್ಲಿ israel ಆಗ್ಲಿ ಆ ವ್ಯವಸ್ಥೆ ಮಾಡ್ಕೊಡ್ಬೇಕಾಗತ್ತೆ. ಈಗ ಅಲ್ಲಿನ ಪರಿಸ್ಥಿತಿ ಆ ಏನು ಅಂದ್ರೆ ಯುದ್ಧದ ಕಡೆ ಇರೋದ್ರಿಂದ ಬೇರೆ ದೇಶದವ್ರನ್ನ ರಕ್ಷಣೆ ಮಾಡ್ಬೇಕು, ಅದು ಮುಖ್ಯ ಆಗಿಲ್ಲ.
ಅಂದ್ರೆ ವಿಶ್ವಸಂಸ್ಥೆ ಈ ಸಂದರ್ಭದಲ್ಲಿ ಮಧ್ಯ ಪ್ರವೇಶ ಮಾಡಿ ಈ ಒಂದು ಯುದ್ಧವನ್ನ ಸ್ಟಾಪ್ ಮಾಡ್ತಾ ಇದ್ರೆ, ಅಂದ್ರೆ ಕದನ ವಿರಾಮ ಘೋಷಣೆ ಮಾಡದೇ ಇದ್ರೆ ಅಥವಾ ಇದಕ್ಕೊಂದು ಅಂತ್ಯ ಆಡದೇ ಇದ್ರೆ ಬಹುದೊಡ್ಡ ಹಾನಿಯಾಗುತ್ತೆ, ಅಪಾರ ಪ್ರಮಾಣದ ಸಾವು ನೋವುಗಳಾಗ್ತವೆ. ಇದು ಇಡೀ ಜಾಗತಿಕ ಒಂದು ಶಾಂತಿಗೆ ಧಕ್ಕೆ ತರತ್ತೆ.
Okay
ಈಗ ತಾಯ ಕನ್ನಡಿಗರೇ ಆಗ್ಲಿ ಯಾರೇ ಆಗ್ಲಿ ಸದ್ಯಕ್ಕೆ ಆ ಪರಿಸ್ಥಿತಿನ ಫೇಸ್ ಮಾಡೋದೇ ಅವ್ರ ಮುಂದಿರುವಂತ ದಾರಿ ಭುವನ.
ಓಕೆ thank you ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಸಾಕಷ್ಟು ಒಂದು ಅಲ್ಲಿನ ಬಿಗಿ ವಾತಾವರಣ ಕೂಡ ಇದೆ. ಜೊತೆಗೆ kannada ಕನ್ನಡಿಗರು ಕೂಡ ಈ ಇಸ್ರೇಲ್ನ ದಾಳಿಯಲ್ಲಿ ಸಿಲುಕಾಕೊಂಡಿದ್ದಾರೆ. ಇನ್ನು ರಕ್ಷಣೆಯ ಭರವಸೆ ಕೂಡ ಆಗ್ತಾ ಇದೆ. ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಅವರನ್ನ ಯಾವ ರೀತಿಯಾಗಿ ಕರ್ಕೊ ಬರ್ತಾರೆ, ಏನೆಲ್ಲ ವ್ಯವಸ್ಥೆ ಮಾಡ್ತಾರೆ ಅನ್ನೋದನ್ನ ಸದ್ಯಕ್ಕೆ ಕಾದ್ ನೋಡ್ಬೇಕಾಗಿರುವಂಥದ್ದು.